ವೀಳ್ಯದೆಲೆಗೆ ಭಾರತೀಯ ಸಂಪ್ರದಾಯದಲ್ಲಿ ಅತಿ ಹೆಚ್ಚಿನ ಮಹತ್ವವಿದೆ. ಶುಭ ಕಾರ್ಯಗಳಿಂದ ಹಿಡಿದು ಎಲ್ಲ ರೀತಿಯ ಸಮಾರಂಭಗಳಲ್ಲೂ ವೀಳ್ಯದೆಲೆ ಬಳಕೆ ಕಡ್ಡಾಯವಾಗಿ ಇರುತ್ತದೆ. ದೇವರ ಪೂಜೆಯ ಜೊತೆಗೆ ತಾಂಬೂಲಕ್ಕೂ ವೀಳ್ಯದೆಲೆಯನ್ನು ಬಳಸುತ್ತೇವೆ. ಅಡಕೆ ಸುಣ್ಣ ಹಾಕಿ ತಿನ್ನುವ ವೀಳ್ಯದೆಲೆಯಿಂದ ಅತಿ ಹೆಚ್ಚಿನ ಉಪಯೋಗಗಳು ದೊರೆಯುತ್ತವೆ. ಕ್ಯಾಲ್ಸಿಯಂ ಅಂಶ ಹೆಚ್ಚಿರುವ ವೀಳ್ಯದೆಲೆ ತಿನ್ನುವುದರಿಂದ ಹಲವು ಪ್ರಯೋಜನಗಳನ್ನು ಪಡೆಯಬಹುದಾಗಿದೆ. ಈ ಎಲೆಯ ಪ್ರತಿ ಭಾಗವು ನಂಜು ನಿರೋಧಕವಾಗಿದ್ದು ವಿವಿಧ ತೊಂದರೆಗಳಿಗೆ ಉಪಯೋಗಿಸಲಾಗುತ್ತದೆ. ವಿಶೇಷವಾಗಿ ಮೂಗಿನಲ್ಲಿ ರಕ್ತ ಬರುವುದು, ಕೆಂಪಾದ ಕಣ್ಣುಗಳು, ಋತುಸ್ರಾವ, ಧ್ವನಿಪೆಟ್ಟಿಗೆಯಲ್ಲಿ ಸೋಂಕು, ಲೈಂಗಿಕ ದೌರ್ಬಲ್ಯ ಮೊದಲಾದ ತೊಂದರೆಗಳಿಗೆ ವೀಳ್ಯದೆಲೆಯನ್ನು ಔಷಧಿಯಾಗಿ ಬಳಸಲಾಗುತ್ತಾ ಬಂದಿದೆ. ಭಾರತದಲ್ಲಿ ಶತಮಾನಗಳಿಂದ ವೀಳ್ಯದ ಹೊರತಾಗಿ ಔಷಧಿಯ ರೂಪದಲ್ಲಿ ಬಳಕೆಯಾಗುತ್ತಾ ಬಂದಿದೆ. ಕೆಮ್ಮು: 3 ಲೋಟ ನೀರಿಗೆ 15 ವೀಳ್ಯದೆಲೆಯನ್ನು ಹಾಕಿ ಕುದಿಸಿ. ಇದು ಸುಮಾರು ಮುಕ್ಕಾಲರಷ್ಟು ಪ್ರಮಾಣಕ್ಕೆ ಇಳಿದ ಬಳಿಕ ಸೋಸಿ ಕೊಂಚ ಜೇನು ಸೇರಿಸಿ ಬಿಸಿ ಬಿಸಿಯಾಗಿದ್ದಂತೆ ಕುಡಿಯುವುದರಿಂದ ಕೆಮ್ಮು ಗುಣವಾಗುತ್ತದೆ. ಶರೀರದ ದುರ್ಗಂಧ ನಿವಾರಿಸಲು 2 ಲೋಟ ನೀರಿಗೆ 5 ವೀಳ್ಯದೆಲೆ ಸೇರಿಸಿ ಕುದಿಸಿ. ನೀರು ಆವಿಯಾಗಿ 1 ಲೋಟ ಆದಾಗ ಇನ್ನು ಮಧ್ಯಾಹ್ನ ಊಟದ ಬಳಿಕ ಕುಡಿಯಿರಿ. ಸುಟ್ಟ ಗಾಯಗಳಿಗೆ ಕೆಲವು ವೀಳ್ಯದೆಲೆಗಳನ್ನು ಜಜ್ಜಿ ಒಂದು ಬಟ್ಟೆಯಲ್ಲಿ ಹಿಂಡಿ ರಸ ತೆಗೆಯಿರಿ. ಇದಕ್ಕೆ ಕೊಂಚ ಜೇನು ಸೇರಿಸಿ ಸುಟ್ಟ ಗಾಯಕ್ಕೆ ಹಚ್ಚಿ ಒಣಗಲು ಬಿಡಿ. ಒಣಗಿದ ಬಳಿಕವೂ ಇನ್ನಷ್ಟು ರಸ ಹಚ್ಚಿ ಇದೇ ರೀತಿ ದಿನದಲ್ಲಿ ಕೆಲವಾರು ಬಾರಿ ಪುನರಾವರ್ತಿಸಿ. ಒಂದೆರಡು ದಿನಗಳಲ್ಲಿ ಸುಟ್ಟ ಚರ್ಮದ ಕೆಳಗೆ ಹೊಸ ಚರ್ಮ ಬೆಳೆಯಲು ಪ್ರಾರಂಭವಾಗುತ್ತದೆ. ಮೂಗಿನಲ್ಲಿ ರಕ್ತಸ್ರಾವ. ಅತಿ ಎಳೆಯ ವೀಳ್ಯದೆಲೆಯನ್ನು ಚೆನ್ನಾಗಿ ಉಜ್ಜಿ ಒಂದು ಚಿಕ್ಕ ಉಂಡೆಯನ್ನಾಗಿಸಿ ರಕ್ತ ಬರುತ್ತಿರುವ ಮೂಗಿನೊಳಗೆ ತುರಿಸಿ ಆ ಹೊಳ್ಳೆಯನ್ನು ಹೊರಗಿನಿಂದ ಒತ್ತಿ ಹಿಡಿಯಿರಿ. ಇನ್ನೊಂದು ಹೊಳ್ಳೆಯಿಂದ ಮಾತ್ರ ಉಸಿರಾಡಿ. ಶೀಘ್ರವೇ ರಕ್ತ ಬರುವುದು ನಿಂತು ಹೋಗುತ್ತದೆ. ಕರುಳಿನ ಹುಣ್ಣು. ಕರುಳಿನ ಹುಣ್ಣು ಆಗಿದ್ದರೆ ಎಳೆಯ ಅಥವಾ ಈಗ ತಾನೇ ಬಲಿಯಲು ಪ್ರಾರಂಭಿಸಿರುವ ಎಲೆಯನ್ನು ಚೆನ್ನಾಗಿ ತೊಳೆದು ಅಗಿದು ನುಂಗಿಬಿಡಿ. ರುಚಿ ಒಗರು ಎನಿಸಿದರೆ ಕೊಂಚ ಸಕ್ಕರೆಯನ್ನು ಬಳಸಬಹುದು. ಇದನ್ನು ದಿನಕ್ಕೆರಡು ಬಾರಿ ಪುನರಾವರ್ತಿಸಿ. ಕೆಂಪಾದ ಮತ್ತು ತುರಿಕೆ ಇರುವ ಕಣ್ಣು. 1 ಕಪ್ ನೀರನ್ನು ಕುದಿಸಿ ಒಲೆಯಿಂದ ಇಳಿಸಿದ ಬಳಿಕ ಸುಮಾರು 6 ಎಳೆಯ ವೀಳ್ಯದೆಲೆಗಳನ್ನು ಹಾಕಿ ತಣಿಯಲು ಬಿಡಿ. ಬಳಿಕ ಈ ನೀರನ್ನು ಸೋಸಿ ದಿನಕ್ಕೆ 3 ಬಾರಿ ಕಣ್ಣುಗಳನ್ನು ತೊಳೆದುಕೊಳ್ಳಿ. ಒಂದೆರಡು ದಿನಗಳಲ್ಲಿ ಕಣ್ಣಿನ ಉರಿ ಕಡಿಮೆಯಾಗುತ್ತದೆ. ಪೂರ್ತಿಯಾಗಿ ಉರಿ ಕಡಿಮೆಯಾಗುವ ತನಕ ಈ ವಿಧಾನವನ್ನು ಅನುಸರಿಸಿ. ಮೈಕೈ ತುರಿಕೆ. ಸುಮಾರು 1 ಲೀಟರ್ ನೀರಿಗೆ 20 ವೀಳ್ಯದೆಲೆಗಳನ್ನು ಹಾಕಿ ಕುದಿಸಿ ತಣಿಸಿ. ತಣಿದ ನೀರಿನಿಂದ ಎಲೆಗಳನ್ನು ಸೋಸಿ ಈ ನೀರಿನಿಂದ ತುರಿಕೆ ಇರುವ ಜಾಗದಲ್ಲಿ ಚೆನ್ನಾಗಿ ತೊಳೆದುಕೊಳ್ಳಿ. ಈ ನೀರನ್ನು ಅದ್ದಿದ ಸ್ಪಾಂಜ್ ಉಪಯೋಗಿಸಿ ಒರೆಸಿಕೊಳ್ಳುವುದು ಉತ್ತಮ ವಿಧಾನವಾಗಿದೆ. ಒಂದೆರಡು ದಿನಗಳಲ್ಲಿ ತುರಿಕೆ ಪೂರ್ಣವಾಗಿ ಮಾಯವಾಗುವುದು. ವಸಡುಗಳಲ್ಲಿ ರಕ್ತಸ್ರಾವ. 2 ಕಪ್ ನೀರಿನಲ್ಲಿ 4 ವೀಳ್ಯದೆಲೆಗಳನ್ನು ಹಾಕಿ ಕುದಿಸಿ. ತಣಿದ ಬಳಿಕ ಎಲೆಗಳನ್ನು ನಿವಾರಿಸಿ ಈ ನೀರಿನಿಂದ ಮುಕ್ಕಳಿಸಿ. ದಿನಕ್ಕೆ 3 ಅಥವಾ 4 ಬಾರಿ ಪುನರಾವರ್ತಿಸಿ. ಅಜೀರ್ಣತೆ. 2 ವೀಳ್ಯದೆಲೆಗಳನ್ನು ಚೆನ್ನಾಗಿ ತೊಳೆದು ಅಗಿಯಿರಿ ಹಾಗೂ ನಯವಾಗುವವರೆಗೂ ಅಗಿಯಿರಿ. ಬಳಿಕ ನಾರುಗಳನ್ನು ಉಳಿಸಿಕೊಂಡು ಉಳಿದ ಭಾಗವನ್ನು ನುಂಗಿ. ಬಾಯಿಯ ದುರ್ಗಂಧ. 1 ಲೀಟರ್ ನೀರಿಗೆ 4 ವೀಳ್ಯದೆಲೆಗಳನ್ನು ಹಾಕಿ ಕುದಿಸಿ. ಕೊಂಚ ಕಾಲ ಕುದ್ದ ಬಳಿಕ ಎಲೆಗಳನ್ನು ಹೊರತೆಗೆದು ಜಜ್ಜಿ ಹಿಂಡಿ ರಸವನ್ನು ತೆಗೆದು ಆ ನೀರಿಗೆ ಸೇರಿಸಿ. ಈ ನೀರಿನಿಂದ ಆಗಾಗ ಮುಕ್ಕಳಿಸುತ್ತಾ ಇರಿ. ಬಾಯಿಯ ದುರ್ಗಂಧ ಒಂದೆರಡು ದಿನಗಳಲ್ಲಿ ಕಡಿಮೆಯಾಗುತ್ತದೆ. ಮೊಡವೆಗಳನ್ನು ನಿವಾರಿಸುವುದು. ಸುಮಾರು 10 ವೀಳ್ಯದೆಲೆಗಳನ್ನು ಚಿಕ್ಕದಾಗಿ ಹೆಚ್ಚಿ 2 ಕಪ್ ಬಿಸಿ ನೀರಿಗೆ ಹಾಕಿ. ನೀರು ತಣಿದ ಬಳಿಕ ಸೋಸಿ ಈ ನೀರಿನಿಂದ ಮುಖ ತೊಳೆದುಕೊಳ್ಳಿ. ಇದನ್ನು ದಿನಕ್ಕೆ ಸುಮಾರು 2ರಿಂದ 3 ಬಾರಿ ಪುನರಾವರ್ತಿಸಿ. ಎಳೆಯ ವೀಳ್ಯದೆಲೆಗಳನ್ನು ಅರೆದು ಲೇಪವನ್ನು ಮೊಡವೆಗಳಿಗೆ ಹಚ್ಚುವುದರಿಂದ ಮೊಡವೆ ನಿವಾರಣೆ ಆಗುತ್ತವೆ. ಬಿಳಿ ಸೆರಗು ನಿವಾರಿಸುವುದು. 2.5 ಲೀಟರ್ ನೀರಿಗೆ 10 ವೀಳ್ಯದೆಲೆಗಳನ್ನು ಹಾಕಿ ಸುಮಾರು 5 ನಿಮಿಷ ಕುದಿಸಿ. ಬಳಿಕ ಇದು ಸುಮಾರು ಉಗುರು ಬೆಚ್ಚಗಿನೆಯಷ್ಟು ತಣಿದ ಬಳಿಕ ಈ ನೀರಿನಿಂದ ಬಿಳಿ ಸೆರಗಿನ ಮೂಲಗಳನ್ನು ಸ್ವಚ್ಛಗೊಳಿಸಿ. ತಾಯಿ ಹಾಲು ಹೆಚ್ಚಿಸಲು ಸುಮಾರು 8ರಿಂದ 10 ಚೆನ್ನಾಗಿ ಬಲಿತ ವೀಳ್ಯದೆಲೆಗಳನ್ನು ಎರಡು ಬದಿಗೆ ಕೊಬ್ಬರಿ ಎಣ್ಣೆ ಹಚ್ಚಿ ಒಂದರ ಮೇಲೊಂದಿರಿಸಿ ಇವನ್ನು ಒಟ್ಟಿಗಿರಿಸಲು ದಾರವನ್ನು ಸುತ್ತಿ ಒಂದು ಚಿಕ್ಕ ಗಂಟಾಕಿಸಿ. ಇದನ್ನು ಕಾವಲಿಯ ಮೇಲಿಟ್ಟು ಎಲೆಗಳು ಒಣಗುವವರೆಗೂ ಚಿಕ್ಕ ಉರಿಯಲ್ಲಿ ಬಿಸಿ ಮಾಡಿ. ಬಿಸಿಯಾದಂತೆಯೇ ಸ್ತನಗಳಿಗೆ ಶಾಖ ಮಾಡುವುದರಿಂದ ತಾಯಿಯ ಹಾಲು ಹೆಚ್ಚುತ್ತದೆ. ಗೊತ್ತಾಯ್ತಲ್ಲ ವೀಕ್ಷಕರೇ, ಈ ಎಲ್ಲ ಅಂಶಗಳನ್ನು ನೀವು ಪ್ರಯೋಗಿಸಿ ನಿಮ್ಮ ಸ್ನೇಹಿತರಿಗೂ ಶೇರ್ ಮಾಡಿ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.